ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಬ್ಲಾಕ್ 3 ಮತ್ತು 4ರಲ್ಲಿ ಇವತ್ತು ನಾವು ನೋಡುವಂತಹ ಗದ್ಯ ಸಂಪದ ಗಿರಣಿಯ ವಿಸ್ತಾರ ನೋಡಯ್ಯ, DR Nagaraj ಅವರು ಬರೆದಿರುವಂಥದ್ದು. ಈಗಾಗಲೇ ಕರ್ನಾಟಕ ವೈಭವ ವರ್ಣನೆಯನ್ನು ನಾವು ಕಲ್ತಿದ್ದೇವೆ. ಆಮೇಲೆ ಅದಾದಮೇಲೆ ವೈಚಾರಿಕ ಪ್ರಜ್ಞೆಗೆ ಅಡೆತಡೆಗಳನ್ನು ಕೂಡ ತಿಳ್ಕೊಂಡಿದ್ದೇವೆ, ಬಾಳ್ವೆ ಸ್ವೀಕಾರಕ್ಕಿದೆ ಕೂಡ ತಿಳ್ಕೊಂಡಿದ್ದೇವೆ. ಇವಾಗ ನಾವು ನೋಡುವಂಥದ್ದು ಗಿರಣಿಯ ವಿಸ್ತಾರ ನೋಡಯ್ಯ, 10 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆಯಾಗಿದೆ. ಗಿರಣಿಯ ವಿಸ್ತಾರ ನೋಡಯ್ಯ DR Nagaraj ಅವರು ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದಾರೆ? ಇಲ್ಲಿ ಹಲವು ಸಮಸ್ಯೆಗಳ ಬಗ್ಗೆ ಹೇಳ್ತಾ ಇದ್ದಾರೆ, ಅಭಿವೃದ್ಧಿ ಪಥದ ಬಗ್ಗೆ ಹೇಳ್ತಾ ಇದ್ದಾರೆ. ಅಂದರೆ ಗಿರಣಿಯ ವಿಸ್ತಾರ ನೋಡಯ್ಯ ಎನ್ನುವಂಥ ಒಂದು ಗದ್ಯದಲ್ಲಿ ಆ ಒಂದು ಹೆಡ್ಡಿಂಗನ್ನು ನೋಡಿದರೆ ಇದು ನಿಮಗೆ ಯಾವ ವಿಷಯದ ಬಗ್ಗೆ ಇದೆ ಅಂತ ನಮಗೆ ಅರ್ಥ ಆಗೋದು ಸ್ವಲ್ಪನೇ ಕಷ್ಟ ಆಗ್ತದೆ. ಯಾಕಂದರೆ ಯಾವ ವಿಷಯದ ಬಗ್ಗೆ ಲೇಖಕರು ಇಲ್ಲಿ ಹೇಳ್ತಾ ಇದ್ದಾರೆ ಅಂದರೆ ಇಲ್ಲಿ ಅಭಿವೃದ್ಧಿಯ ಪಥದ ಬಗ್ಗೆ ಅವರು ಹೇಳಿರುವಂಥದ್ದು ನಾವು ಕಾಣ್ಬೋದು. ಅಭಿವೃದ್ಧಿ ಪಥ, ಯಾವ ಅಭಿವೃದ್ಧಿಯ ಪಥ? ನಮ್ಮ ದೇಶದ ಅಭಿವೃದ್ಧಿ ಯಾವ ರೀತಿ ಇದೆ, ಭಾರತದ ಭವಿಷ್ಯ ಅಂತ ಹೇಳುವಂಥದ್ದು ಕಾಣ್ಬೋದು. ಇಲ್ಲಿ ಲೇಖಕರ ಆಶಯ ಆ ರೀತಿಯಾಗಿದೆ. ಅಂದರೆ ಅಭಿವೃದ್ಧಿಯ ವಿಷಯದ ಬಗ್ಗೆ ಲೇಖಕರು ಹೇಳುವಂಥದ್ದು ಯಾವುದೆಲ್ಲ ಒಂದು ಅಭಿವೃದ್ಧಿಯ ಪಥ. ಈ ನಮ್ಮ ಒಂದು ಸಮಾಜದಲ್ಲಿ ಹಲವು ಸಮಸ್ಯೆಗಳಾಗ್ತಾ ಇದೆ. ಈ ಹಲವು ಸಮಸ್ಯೆಗಳ ಹಿಂದೆ ಇರುವಂಥದ್ದು ಯಾವುದು ಮುಖ್ಯವಾದ ಕಾರಣ ಅಂದರೆ ಎಷ್ಟೋ ಸಮಸ್ಯೆಗಳಾಗ್ತಾ ಇದೆ. ಈ ಒಂದು ಗಿರಣಿಯ ವಿಸ್ತಾರ ನೋಡಯ್ಯ ಅಂದರೆ ದೇವರ ಹತ್ರ ಅವನು ಹೇಳ್ತಾ ನೋಡಯ್ಯ, ಈ ಒಂದು ವಿಸ್ತಾರ ಯಾವ ರೀತಿ ಇದೆ ಅಂತ ನೋಡು, ಈ ಒಂದು ಅಭಿವೃದ್ಧಿಯ ಪಥ ಯಾವ ರೀತಿ ಇದೆ ಅಂತ ನೋಡು. ಗಿರಣಿಯ ವಿಸ್ತಾರ ನೋಡಯ್ಯ ಮುಖ್ಯವಾಗಿರುವಂತಹ ವಿಷಯ ಅಭಿವೃದ್ಧಿಯ ಪಥದ ಬಗ್ಗೆ. ಈ ಒಂದು ಸಮಸ್ಯೆಗಳು ಯಾವುದೆಲ್ಲ ಅಂದರೆ ಅವನು ಹೇಳ್ತಾ, ಇಲ್ಲಿ ಲೇಖಕರು DR Nagaraj ಅವರು ಹೇಳ್ತಾ ಇದ್ದಾರೆ, ನಮ್ಮ ದೇಶದಲ್ಲಿ ಅನೇಕ ಸಮಸ್ಯೆಗಳು ನಡೀತಾ ಇದೆ, ಅನೇಕ ಸಮಸ್ಯೆಗಳು ಕೂಡ ಉಂಟಾಗ್ತಾ ಇದೆ. ಈ ಎಲ್ಲ ಸಮಸ್ಯೆಗೆ ಕಾರಣಗಳೇನು, ಈ ಎಲ್ಲ ಸಮಸ್ಯೆ ಹಿಂದಿರುವಂತಹ ಒಂದು ವಿಷಯ ಏನು ಎಂಬುದನ್ನು ಹೇಳಿದರೆ, ಒಂದು ಕಡುಬಡವರು, ಕಡುಬಡತನವೇ ಒಂದು ಮುಖ್ಯವಾದ ಸಮಸ್ಯೆ. ಈಗ ಒಂದು ಭಾರತ ದೇಶದಲ್ಲಿ ನಾವು ನೋಡಿದರೆ ತುಂಬ ಮುಖ್ಯವಾದ ಒಂದು ಸಮಸ್ಯೆ ಅಂದರೆ ಕಡುಬಡತನ, ಬಡತನ ಇರುವಂಥದ್ದು, ಕಡುಬಡತನ ಇರುವಂಥದ್ದು ಕಾಣ್ಬೋದು. ಇದರಿಂದಾಗಿ ಅವರು ಅನೇಕ ಸಮಸ್ಯೆಯನ್ನು ಎದುರಿಸ್ತಾರೆ. ಕಡುಬಡತನ ಇದ್ದಾಗ ಶಿಕ್ಷಣದ ಕೊರತೆ ಆಗ್ತದೆ, ಅನಕ್ಷರಸ್ಥರಾಗ್ತಾರೆ. ಅನಕ್ಷರಸ್ಥರಾದ ಕೂಡಲೇ ಉದ್ಯೋಗ ಇರುವುದಿಲ್ಲ, ನಿರುದ್ಯೋಗ ಉಂಟಾಗ್ತದೆ. ನಿರುದ್ಯೋಗ ಇಲ್ಲದ ಕೂಡಲೇ ಆರ್ಥಿಕ ಸಮಸ್ಯೆಗಳು ಉಂಟಾಗ್ತದೆ. ಆರ್ಥಿಕ ಸಮಸ್ಯೆ ಉಂಟಾದ ಕೂಡಲೇ ಬಡತನವೇ ಉಂಟಾಗುವಂಥದ್ದು. ಆಗ ಆಹಾರಕ್ಕಿರುವುದಿಲ್ಲ, ನಮಗೆ ಊಟ ಮಾಡಲಿಕ್ಕೆ ಯಾವುದೇ ರೀತಿಯ ಒಂದು ಆಹಾರ ಇರುವುದಿಲ್ಲ ಬಡತನ ಇದ್ದಂತಹ ಸಂದರ್ಭದಲ್ಲಿ. ಅಂದರೆ ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಇದೊಂದು ಸಮಸ್ಯೆ, ಸಾಮಾಜಿಕ ಪಿಡುಗು, ಇದೊಂದು ಅಭಿವೃದ್ಧಿಯ ಪಥದಲ್ಲಿ ಇಲ್ಲ, ಇದೊಂದು ಅಂದರೆ ಕಷ್ಟದ ಪರಿಸ್ಥಿತಿ ಇದೆ ಅಂತ ಹೇಳ್ತಾರೆ. ಮತ್ತೊಂದು ವಿಷಯ ಸ್ತ್ರೀಯರ ವಿಷಯ. ಸ್ತ್ರೀಯರು ಕೂಡ ಒಂದು ಸಮಸ್ಯೆಯಲ್ಲಿದ್ದಾರೆ. ಅವರಿಗೆ ಒಂದು ಶೋಷಣೆ ಆಗ್ತಾ ಇದೆ, ಅವರಿಗೆ ಒಂದು ಅನ್ಯಾಯ ಆಗ್ತಾ ಇದೆ, ಅವರಿಗೆ ಒಂದು ಧೈರ್ಯದಿಂದ ಓಡಾಡುವಂತಹ ಒಂದು ಸ್ವಾತಂತ್ರ್ಯ ಇದ್ದರೂ ಕೂಡ ಓಡಾಡುವಂತಹ ಪರಿಸ್ಥಿತಿ ಇಲ್ಲ, ಅಥವಾ ಸ್ತ್ರೀಯರಿಗೆ ಅವರಿಗೆ ಸಮಾನ ಸ್ಥಾನಮಾನ ಸಿಗ್ತಾ ಇಲ್ಲ, ಅವರಿಗೆ ಒಂದು ಶೋಷಣೆ ಉಂಟಾಗ್ತಾ ಇದೆ ಅಂತ. ಆಮೇಲೆ ಮೂರನೇ ಪಾಯಿಂಟ್ ನೋಡಿದರೆ ಬುಡಕಟ್ಟು ಜನರ ಒಂದು ಕಷ್ಟಗಳು, ಅವರದು ಕೂಡ ಹಾಗೆ ಅನೇಕ ಸಮಸ್ಯೆಗಳನ್ನು ಕಾಡ್ಬೋದು. ಅನೇಕ ವಿಷಯಗಳಲ್ಲಿ ಅವರಿಗೆ ಅವರ ಸ್ಥಾನಮಾನ ಸಿಗ್ತಾ ಇಲ್ಲ, ಅವರಿಗೆ ಒಂದು ಯಾವ ರೀತಿ ಅವರನ್ನು ಶ್ರೇಣಿಯನ್ನು ಮಾಡ್ತಾರೆ, ಮೇಲಿನ ಸ್ತರ ಕೆಳಗಿನ ಸ್ತರ ಅಂತ ಒಂದು ಶ್ರೇಣಿ ಮಾಡ್ತಾರೆ. ಅವರು ಕೂಡ ಸಮಾಜದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳನ್ನು ಲೇಖಕರು ಹೇಳ್ತಾ ಇದ್ದಾರೆ. ನೋಡಯ್ಯ ಗಿರಣಿಯ ವಿಸ್ತಾರ ನೋಡಯ್ಯ ಅಂತ ಲೇಖಕರು ಇಲ್ಲಿ ಅಭಿವೃದ್ಧಿಯ ಬಗ್ಗೆ ಹೇಳ್ತಾ ಇರುವಂಥದ್ದು. ನೀವಿಲ್ಲಿ ಗಿರಣಿಯ ವಿಸ್ತಾರ ನೋಡಯ್ಯ ಗದ್ಯ ಬಂದರೆ ಏನು ಬರಿಬೇಕು ಅಂದರೆ 3 ಪಾಯಿಂಟ್ಸ್ ಮೇಯ್ನಾಗಿ ತಗೊಳ್ಬೇಕು ಸ್ನೇಹಿತರೆ. ಈ ಒಂದು ಗದ್ಯ ಅಂದರೆ ಗಿರಣಿಯ ವಿಸ್ತಾರ ನೋಡಯ್ಯ DR Nagaraj ಅವರು ಬರೆದಿರುವಂಥದ್ದು. ಅವರು ಬರೆದಿರುವಂಥ ಈ ಗದ್ಯವು ಮುಖ್ಯವಾಗಿ ಅಭಿವೃದ್ಧಿಯ ಪಥದಿಂದ ಕೂಡಿದೆ. ಅಷ್ಟು ಬರೆದ್ರೆ ಸಾಕು, ಅಭಿವೃದ್ಧಿಯ ಪಥದಿಂದ ಕೂಡಿದೆ ಅಂತ ಬರೀರಿ. ಆಮೇಲೆ ಭಾರತದಲ್ಲಿ ಉಂಟಾಗಿರುವಂಥ ಸಮಸ್ಯೆಯ ಬಗ್ಗೆ ಲೇಖಕರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಅನೇಕ ಸಮಸ್ಯೆಗಳಿದೆ. ಆ ಸಮಸ್ಯೆಗಳಲ್ಲಿ ಮುಖ್ಯವಾದವುಗಳು ಯಾವುದರ ಹಿಂದೆ ವಿಷಯ ಅಡಗಿಕೊಂಡಿದೆ, ಸಮಸ್ಯೆಯ ಹಿಂದೆ ಯಾವುದಿದೆ ಎಂಬುದನ್ನು ಹೇಳುವಂಥದ್ದು. ಅಂದರೆ ಈ ಒಂದು ಅಭಿವೃದ್ಧಿಯ ಬಗ್ಗೆ ನಮ್ಮ ದೃಷ್ಟಿಕೋನ ಬದಲಾಗಬೇಕು. ಅಂದರೆ ತುಂಬ ಜನ ಅಂದ್ಕೊಂಡಿದ್ದಾರೆ ಭಾರತವು ತುಂಬ ಅಭಿವೃದ್ಧಿ ಹೊಂದಿದ ದೇಶ, ಎಲ್ಲ ಕೂಡ ಅಭಿವೃದ್ಧಿ ಹೊಂದಿದೆ. ಆದರೆ ಅದು ತಪ್ಪು. ಆ ದೃಷ್ಟಿಕೋನ ಬದಲಾಗಬೇಕು. ಯಾಕಂದರೆ ತುಂಬ ಸಮಸ್ಯೆಗಳಿದೆ ಈ ದೇಶದಲ್ಲಿ. ಎಷ್ಟು ಅಭಿವೃದ್ಧಿ ಹೊಂದಿರೋದು ಕೂಡ ಬಡತನ ವಿಷಯಕ್ಕೆ ಬಂದಾಗ, ಸ್ತ್ರೀಯರ ವಿಷಯಕ್ಕೆ ಬಂದಾಗ, ಬುಡಕಟ್ಟು ಜನಕ್ಕೆ ವಿಷಯಕ್ಕೆ ಬಂದಾಗ ಅನೇಕ ಸಮಸ್ಯೆಗಳು ಇನ್ನೂ ಕೂಡ ಕಾಡ್ತಾ ಇದೆ ಅಂತ ಇಲ್ಲಿ ಲೇಖಕರು ಹೇಳುವಂಥದ್ದು. ನೀವು 3 ಪಾಯಿಂಟ್ಸನ್ನು ಮೇಯ್ನಾಗಿ ತಗೊಂಡು ಅದನ್ನೇ ವಿವರಿಸ್ತಾ ಹೋಗಿ. ಭಾರತದಲ್ಲಿ ಕಂಡುಬರುವಂತಹ ಸಮಸ್ಯೆಗಳ ಹಿಂದಿರುವಂತಹ ವಿಷಯಗಳು ಅಂತ ಬರೆದು ಕಡುಬಡವರು, ಸ್ತ್ರೀಯರು, ಬುಡಕಟ್ಟು ಜನರು ಅವರವರ ಸಮಸ್ಯೆಗಳು ಯಾವ ಕಡುಬಡತನದಲ್ಲಿ ಏನೆಲ್ಲ ಇದೆ ಅಂತ ಬರೀರಿ. ಕಡುಬಡತನ ಅಂತ ಪಾಯಿಂಟ್ಸ್ ಬಂದಾಗ ಅದರ ಒಳಗೆ ನೀವು ಬರೀಬೇಕು. ಮುಖ್ಯವಾಗಿ ಕಡು ಬಡವರಿದ್ದಂಥ ಸಂದರ್ಭದಲ್ಲಿ ಶಿಕ್ಷಣ ಕೊರತೆ ಉಂಟಾಗ್ತದೆ. ಅದರಲ್ಲಿ ಶಿಕ್ಷಣ ಕೊರತೆ ಉಂಟಾಗ್ತದೆ. ಅದಾದ ಮೇಲೆ ಶಿಕ್ಷಣ ಕೊರತೆಯಿಂದಾಗಿ ನಮಗೆ ಉದ್ಯೋಗ ಸಿಗುವುದಿಲ್ಲ. ಉದ್ಯೋಗ ಇಲ್ಲ ಅಂತಾದ ಕೂಡಲೇ ಅಲ್ಲಿ ಆರ್ಥಿಕ ಸಮಸ್ಯೆ ಉಂಟಾಗ್ತದೆ, ಹಣದ ಸಮಸ್ಯೆ ಉಂಟಾಗ್ತದೆ. ಹಣದ ಸಮಸ್ಯೆ ಉಂಟಾದ ಕೂಡಲೇ ಅಲ್ಲಿ ಎಲ್ಲ ಕೂಡ ತೊಂದರೆ ಉಂಟಾಗ್ತದೆ, ಆರೋಗ್ಯ ಸಮಸ್ಯೆ ಆಗ್ತದೆ, ಅನಾರೋಗ್ಯಗಳೆಲ್ಲ ಬರುವಂಥದ್ದು ಎಲ್ಲ ಕಾಡುವಂಥದ್ದೆಲ್ಲ ಕಾಣ್ಬೋದು. ಆ ರೀತಿಯಾಗಿ ಕಡುಬಡವರ ಸಮಸ್ಯೆಗಳನ್ನು ಹೇಳುವಂಥದ್ದು. ಅದಾದಮೇಲೆ ಸ್ತ್ರೀಯರ ಸಮಸ್ಯೆ ಹೇಳಿ. ಸ್ತ್ರೀಯರ ಸಮಸ್ಯೆ ನಿಮಗೆ ಎಲ್ಲರಿಗೂ ಗೊತ್ತಿರುವಂತೆ ಎಷ್ಟೇ ಅಭಿವೃದ್ಧಿ ಆದರೂ ಕೂಡ ಅವಳಿಗೊಂದು ಸ್ವಾತಂತ್ರ್ಯ ಇಲ್ಲ, ಅವಳಿಗೊಂದು ರಕ್ಷಣೆ ಇಲ್ಲ, ಅವಳು ಒಂದು ಧೈರ್ಯದಿಂದ ಓಡಾಡುವಂಥ ಪರಿಸ್ಥಿತಿ ಈಗಿನ ಕಾಲದಲ್ಲಿ ಇಲ್ಲ ಅಂತ ಹೇಳುವಂಥ ಎಲ್ಲ ಒಂದು ಸಮಸ್ಯೆಗಳನ್ನು ಬರೀರಿ. ಅದಾದ ಮೇಲೆ ಬುಡಕಟ್ಟು ಜನರ ಸಮಸ್ಯೆಯನ್ನು ಬರೀರಿ. ಅಂದರೆ ಎಲ್ಲ ಒಂದು ಕ್ಷೇತ್ರದಲ್ಲಿ ಅವಕಾಶ ಇದೆ, ಅವರಿಗೆ ಅವಕಾಶ ಇದೆ, ಅವರಿಗೆ ಮೀಸಲಾತಿ ಇದೆ, ಎಲ್ಲ ಕೂಡ ಹೇಳ್ತಾರೆ. ಆದರೆ ಇಂದಿಯೂ ಕೂಡ ಅವರು ಕೆಲವೊಂದು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ, ಕೆಲವೊಂದು ಸಮಸ್ಯೆಗಳಲ್ಲಿ ಅವರು ಕೂಡ ಇದ್ದಾರೆ ಎನ್ನುವಂಥದ್ದನ್ನೆಲ್ಲ ಬರ್ಕೊಂಡು ಹೋಗಿ. ಈ 3 ಪಾಯಿಂಟ್ಸನ್ನು ಮುಖ್ಯವಾಗಿ ತಕೊಂಡು ಬರ್ಕೊಂಡು ಹೋಗಿ.
ಇಲ್ಲಿ ಕಡುಬಡವರು, ಸ್ತ್ರೀಯರು ಮತ್ತು ಬುಡಕಟ್ಟು ಜನಾಂಗ ಸಮಸ್ಯೆಗಳ ಹಿಂದೆ ಇರುವಂಥ ಪ್ರಮುಖ ಕಾರಣ ಅಂತ ಬರೀರಿ. ಅವರ ಹಿತವನ್ನು ಕಾಪಾಡುವ ಅಭಿವೃದ್ಧಿ ಪಥ ನಮ್ಮಲ್ಲಿ ಆಗಬೇಕು. ಈಗ ಅಭಿವೃದ್ಧಿಯಾಗಿದೆ ಅಭಿವೃದ್ಧಿಯಾಗಿದೆ ಅಂತ ಹೇಳ್ತಾರೆ, ಆದರೆ ಇನ್ನೂ ಆಗಲಿಲ್ಲ, ಇನ್ನೂ ಈ ಸಮಸ್ಯೆಗಳಿದೆ. ಈ ಒಂದು ಸಮಸ್ಯೆಯ ಒಂದು ದೃಷ್ಟಿಯಿಂದ, ಈ ಒಂದು ಸಮಸ್ಯೆಯಿಂದ ಹೊರಬರಬೇಕು, ಜನರಿಗೆ ಅದನ್ನು ತಿಳಿಬೇಕು ಅಂತ ಹೇಳುವಂಥ ಒಂದು ವಿಷಯವನ್ನು ನಾಗರಾಜ್ ಅವರು ಹೇಳುವಂಥದ್ದು. ತುಂಬ ಸಿಂಪಲಾಗಿ ನೀವು ಇದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು. ಇದು ಸಂಪೂರ್ಣವಾಗಿ ನೋಡ್ತಾ ಹೋದರೆ ಇದೇನು ಅಂತಲೇ ನಮಗೆ ಅರ್ಥ ಆಗೋದಿಲ್ಲ. ಆದರೆ ನಾವು ಈಗ ಶಾರ್ಟಾಗಿ ಕಲಿತಾ ಇರುವಂಥದ್ದು, ಯಾಕಂದರೆ ಇನ್ನು ಪರೀಕ್ಷೆಗೆ ಹೆಚ್ಚು ಸಮಯ ಇಲ್ಲ, ಹೆಚ್ಚು ಕಾಲಾವಕಾಶ ಇಲ್ಲದಿರೋದ್ರಿಂದ ನಾನು ನಿಮಗೆ ಸುಲಭವಾಗಿ ಅರ್ಥದಲ್ಲಿ ಹೇಳುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ಅಂದರೆ ಇನ್ನು ನೆಕ್ಸ್ಟ್ ಬರುವಂಥ ವಿದ್ಯಾರ್ಥಿಗಳು, ಅಂದರೆ ಈಗ ಫಸ್ಟ್ ಇಯರ್ ಆಗಿದ್ದವರು ಇನ್ನು ಸೆಕೆಂಡ್ ಇಯರ್ ಬರುವಾಗ ನಾನು ಇದನ್ನು ಸಂಪೂರ್ಣವಾಗಿ ವಿವರಣೆಯನ್ನು, ಸಾರಾಂಶವನ್ನು ಜಾಸ್ತಿಯನ್ನು ಹೇಳಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಇವತ್ತು ನಾನು ನಿಮಗೆ ಸಹಾಯ ಆಗಲಿ, ಬೇಗ ಬೇಗ ನಾವು ಪಾಠಗಳನ್ನು ಮುಗಿಸಬೇಕು, ಯಾಕಂದರೆ ಪರೀಕ್ಷೆ ಹತ್ತಿರ ಬರ್ತಾ ಇದೆ. ಸುಲಭದಲ್ಲಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳಲಿಕ್ಕೆ ನಾನಿವತ್ತು ಟ್ರೈ ಮಾಡಿದ್ದೇನೆ. ನೋಡಿ, ಇದರಲ್ಲಿ 3 ಪಾಯಿಂಟ್ಸನ್ನು ನೀವು ಬರೀಲೇಬೇಕು: ಕಡುಬಡವರು, ಸ್ತ್ರೀಯರು ಮತ್ತು ಬುಡಕಟ್ಟು ಜನರು. ಯಾಕಂದರೆ ಸಮಸ್ಯೆಯ ಹಿಂದಿರುವಂತಹ ಕಾರಣಗಳದು. ಆಮೇಲೆ ಅಭಿವೃದ್ಧಿ ಪಥದ ಬಗ್ಗೆ ಇಲ್ಲಿ ಲೇಖಕರು ತಿಳಿಸುವಂಥದ್ದು. ಗಿರಣಿಯ ವಿಸ್ತಾರ ನೋಡಯ್ಯ ಅಂತ ಹೇಳಿಕೊಂಡು ನಾಗರಾಜ್ ಅವರು ಹೇಳ್ತಾರೆ, ನೋಡಿ ಈ ಅಭಿವೃದ್ಧಿ ಪಥದ ಬಗ್ಗೆ ಆ ಒಂದು ದೃಷ್ಟಿಕೋನವನ್ನು ನೀವು ಬದಲಿಸಿ, ಅಭಿವೃದ್ಧಿ ಪಥ ಆಗ್ತಾ ಇದೆ, ಭಾರತ ಅಭಿವೃದ್ಧಿ ಆಗ್ತಾ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಇಲ್ಲ, ಖಂಡಿತವಾಗಿ ಆಗ್ತಾ ಇಲ್ಲ ಅದು. ಅದನ್ನು ನೀವು ದೃಷ್ಟಿಕೋನವನ್ನು ಬದಲಿಸಬೇಕು, ಇನ್ನು ಅದನ್ನೆಲ್ಲ ಸರಿ ಮಾಡಬೇಕು ಅಂತ ಹೇಳುವಂಥದ್ದು ಕಾಣ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.